ಆಮಂತ್ರಣ ಪತ್ರಿಕೆಯ ಬಿಡುಗಡೆಯ ಶುಭ ಸಂದರ್ಭದಲ್ಲಿ ಸೇರಿರುವ ಎಲ್ಲ ಬಂಧುಗಳಿಗೆ ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ತಾ, ಮಾಧ್ಯಮದ ಮಿತ್ರರಿಗೂ ವಿಶೇಷವಾದಂಥ ಸ್ವಾಗತವನ್ನು ಮಾಡ್ತಾ, ನಾನು ಕಂಬಳ ಸಮಿತಿಯ ಗೌರವಾಧ್ಯಕ್ಷನಾಗಿ, ಮಂಗಳೂರಿನ ಶಾಸಕನಾಗಿ ಮಾಧ್ಯಮದ ಎಲ್ಲ ಬಂಧುಗಳ ಹತ್ರ, ಸಾಮಾಜಿಕ ಜಾಲತಾಣ ಬಂಧುಗಳ ಹತ್ರ, ಅದೇ ರೀತಿ ತಮ್ಮೆಲ್ಲ ಮಾಧ್ಯಮದಲ್ಲಿ ಜಯ ವಿಜಯ ಜೋಡುಕೆರೆ ಕಂಬಳದ ಬಗ್ಗೆ ವಿಶೇಷವಾಗಿ ಪ್ರಕಟಿಸ್ತಾ ದೇಶ ವಿದೇಶದಲ್ಲಿರುವಂಥ ಎಲ್ಲ ಬಂಧುಗಳಿಗೆ ಇದರ ಮಾಹಿತಿಗಳು ಮತ್ತು ಆಮಂತ್ರಣವನ್ನು ತಮ್ಮ ಮುಖಾಂತರ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಇದಕ್ಕೆ ಹೆಚ್ಚಿನ ರೀತಿಯ ಸಹಕಾರವನ್ನು ನಾನು ಮಾಧ್ಯಮದ ಬಂಧುಗಳ ಹತ್ರ ನಾನು ಕೇಳ್ಕೊಳ್ತಾ ಇದ್ದೇನೆ. ಜಯ ವಿಜಯ ಜೋಡುಕೆರೆ ಕಂಬಳ ಸಮಿತಿ, ಜಪ್ಪಿನ ಮೊಗರು, ಮಂಗಳೂರು. ಮಂಗಳೂರು ನಗರ ಭಾಗದಲ್ಲಿದ್ದಂಥ ಒಂದು ಹೆಸರುವಾಸಿ ಪುರಾತನವಾಗಿರುವಂಥ ಒಂದು ಕಂಬಳ ಸಮಿತಿ. ಅದರಲ್ಲಿ ಕೂಡ ಅವತ್ತಿನ ದಿನಗಳಲ್ಲಿ ಕಂಬಳ ನಮ್ಮ ಈ ತುಳುನಾಡಿನ ವಿಶೇಷವಾದಂಥ ಕ್ರೀಡೆ ನಶಿಸಿ ಹೋಗಬಾರ್ದು, ಇದನ್ನು ಉಳಿಸ್ಕೊಳ್ಬೇಕು, ಇದು ನಮ್ಮ ತುಳುನಾಡಿನ ಮಣ್ಣಿನ ವಿಶೇಷತೆ ಅಂತೇಳುವಂಥ ಒಂದು ವಿಶೇಷವಾದಂಥ ಒಂದು ಚಿಂತನೆಯನ್ನು ಮಾಡಿ ಕೀರ್ತಿಶೇಷ ಜೆ ಶ್ರೀ ಜಯಗಂಗಾಧರ್ ಶೆಟ್ಟರು ಈ ಒಂದು ಕಂಬಳಕ್ಕೆ ಬಹಳ ದೊಡ್ಡ ರೀತಿಯಲ್ಲಿ ಚಾಲನೆಯನ್ನು ಕೊಡ್ತಾ ಕಳೆದ ಹದಿನೈದು ವರ್ಷಗಳು ಯಶಸ್ವಿಯಾಗಿ ಪೂರೈಸಿ ಈಗ ಹದಿನಾರನೇ ವರ್ಷದ ಈ ಕಂಬಳದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಆಗಿದೆ. ಫೆಬ್ರವರಿ ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕಿಗೆ ನಡೆಯುವಂಥ ಈ ಒಂದು ಕಂಬಳ ಕೇವಲ ಕಂಬಳದ ಅಭಿಮಾನಿಗಳು ಮಾತ್ರವಲ್ಲ, ನಗರ ಭಾಗದಲ್ಲಿರುವಂಥ ಎಲ್ಲ ಸಮೂಹ ಬಂಧುಗಳಿಗೆ, ಅದರಲ್ಲಿ ಯುವಕರಿಗೆ, ಯುವತಿಯರಿಂದ ಹಿಡಿದು ಎಲ್ರಿಗೂ ಹೆಚ್ಚಿನ ಆಕರ್ಷಣೆಯಾಗಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಕಂಬಳಾಭಿಮಾನಿಗಳು ಎಲ್ಲರೂ ಭಾಗವಹಿಸಬೇಕು. ಈ ಕಂಬಳವನ್ನು ಇನ್ನಷ್ಟು ಉಳಿಸ್ಬೇಕು, ಇನ್ನಷ್ಟು ಬೆಳೆಸಬೇಕು, ಅದಕ್ಕೆ ಇನ್ನಷ್ಟು ಶಕ್ತಿಯನ್ನು ತುಂಬಬೇಕು ಅಂತೇಳುವಂಥ ಕಾರ್ಯಕ್ರಮ ಇವತ್ತಿನದ್ದು ಈ ಒಂದು ಜಯ ವಿಜಯ ಜೋಡುಕೆರೆ ಕಂಬಳ ಸಮಿತಿಯ ನಡೆಯುವಂಥ ಕಂಬಳ.
ಇವತ್ತು ನೇತ್ರಾವತಿ ನದಿ ತೀರದಲ್ಲಿ ಹದಿನಾಲ್ಕು ತಾರೀಕು ಮತ್ತು ಹದಿನೈದು ತಾರೀಕು ನಡೆಯುವಂಥದ್ದು. ಅದರಲ್ಲಿ ಕೂಡ ಜಪ್ಪಿನಮೊಗರು ಪರಿಸರದ ಗ್ರಾಮ ದೈವವಾದಂಥ ವೈದ್ಯನಾಥ ದೇವಸ್ಥಾನದ ಆಡಳಿತ ಮೊಕ್ತೇಶ್ವರರಾಗಿದ್ದುಕೊಂಡು ಜಯಗಂಗಾಧರ್ ಶೆಟ್ಟರು ಪ್ರಾರಂಭ ಮಾಡಿ ಈಗ ಅನಿಲ್ ಶೆಟ್ಟರು ಅದನ್ನು ಯಶಸ್ವಿಯಾಗಿ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಅವರೊಂದಿಗೆ ನಾವೆಲ್ಲರೂ ಪ್ರಮುಖರುಗಳು ಜೋಡ್ ಜೋಡಣೆಯಾಗಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅಪಾರ ಸಮಿತಿಯವರು ಕೂಡ ಜೋಡಣೆಯಾಗಿ ಈ ಕಂಬಳವನ್ನು ಯಶಸ್ವಿಯಾಗಿ ನಡೆಸಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ನಾವಿವತ್ತು ಸೇರಿಕೊಂಡಿದ್ದೇವೆ. ಇವತ್ತು ಕರಾವಳಿ ಕಾಲೇಜು ಸಮೂಹ ಶಿಕ್ಷಣ ಸಂಸ್ಥೆಯ ಸ್ಥಾಪಕಾಧ್ಯಕ್ಷರಾದಂಥ ಎಸ್ ಗಣೇಶ್ ರಾವ್ ಅವರ ಅಧ್ಯಕ್ಷತೆಯಲ್ಲಿ ಅನಂತ ಪದ್ಮನಾಭ ಅಸ್ರಣ್ಣ ಅವರ ಆಶೀರ್ವಚನದೊಂದಿಗೆ ಬ್ರಹ್ಮಶ್ರೀ ವಿಠ್ಠಲದಾಸ ತಂತ್ರಿ ಅವರು ಕೂಡ ಈ ಕಂಬಳದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿಕೊಂಡು ಉದ್ಘಾಟನೆ ಮಾಡ್ತಾರೆ. ಇನ್ನಿರುವ ಎಲ್ಲ ರಾಜಕೀಯ ಮುಂದಾಳುಗಳು, ನಮ್ಮ ಜಿಲ್ಲೆಯವರಾದಂಥ ಸ್ಪೀಕರ್ ಇರ್ಬೋದು, ಉಸ್ತುವಾರಿ ಸಚಿವರು, ಮಾಜಿ ಸಚಿವರುಗಳು, ಮಾಜಿ ಮುಖ್ಯಮಂತ್ರಿಗಳು, ಗೌರವಾನ್ವಿತ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಕೊಡುಗೆ ಕೊಟ್ಟಂಥ ಮಹನೀಯರು, ಆರೋಗ್ಯ ಕ್ಷೇತ್ರದಲ್ಲಿ ಬಹಳ ದೊಡ್ಡ ರೀತಿಯ ಸಾಧನೆಯನ್ನು ಮಾಡಿದಂಥ ಮಹನೀಯರು, ಉದ್ಯಮಿಗಳು, ಹೀಗೆ ಬೇರೆ ಬೇರೆ ರೀತಿಯ ಕೊಡುಗೆ ಕೊಟ್ಟಂಥ ಬಹಳಷ್ಟು ಮಹನೀಯರು ಈ ಕಂಬಳ ಸಮಿತಿಯಲ್ಲಿ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿಕೊಂಡು ನಮಗೆ ಪೂರ್ಣ ರೀತಿಯ ಸಹಕಾರ ಪ್ರೋತ್ಸಾಹವನ್ನು ಕೊಡ್ತಾರೆ. ಈಗಾಗಲೇ ಹೇಳಿದ ಹಾಗೆ ನೂರೈವತ್ತಕ್ಕೂ ಹೆಚ್ಚಿನ ಜೊತೆ ಕೋಣಗಳು ವಿವಿಧ ವಿಭಾಗದಲ್ಲಿ ಭಾಗವಹಿಸ್ತದೆ. ಭಾಗವಹಿಸುವಂಥ ಎಲ್ಲ ಕೋಣದ ಮಾಲಕರುಗಳಿರ್ಬೋದು, ಅದರ ಹಾರೈಕೆ ಮತ್ತು ಇನ್ನಿತರ ವ್ಯವಸ್ಥೆಗಳಲ್ಲಿ ತೊಡಗಿಸಿಕೊಂಡಂಥ ಎಲ್ಲ ಬಂಧುಗಳಿಗೆ ನಾನು ಈ ಕಂಬಳ ಸಮಿತಿಯಿಂದ ಸ್ವಾಗತವನ್ನು ಮಾಡ್ತೇನೆ. ಅದರ ಒಟ್ಟಿಗೆ ಅವರ ಪೂರ್ಣ ಸಹಕಾರವನ್ನು ಕೂಡ ಯಾಚಿಸ್ತೇನೆ. ನಿಮ್ಗೆ ಗೊತ್ತಿದೆ, ಒಂದು ಕಂಬಳ ಸಮಿತಿ ಯಶಸ್ವಿಯಾಗಿ ನಡೆಸಬೇಕು ಅಂತ ಹೇಳುವಂಥದ್ರೆ ಬಹಳಷ್ಟು ಜವಾಬ್ದಾರಿಗಳಿದೆ. ಆ ಕಂಬಳದ ಕೋಣವನ್ನು ಸಾಕಿ ಸಲಹೆ ಸಲಹೆ ಯಶಸ್ವಿಯಾಗಿ ನಡೆಸುವವರು ಕೂಡ ಅವರಿಗೂ ಕೂಡ ಬಹಳ ದೊಡ್ಡ ರೀತಿಯ ಜವಾಬ್ದಾರಿ, ವೆಚ್ಚಗಳಿದೆ. ಆದರೆ ಇದನ್ನು ಉಳಿಸಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಅವರು ಕೂಡ ವಿಶೇಷವಾಗಿ ಇದನ್ನು ಕೈಗೆತ್ತಿಕೊಂಡಿದ್ದಾರೆ. ನಾನು ವಿಶೇಷವಾಗಿ ಇವತ್ತು ನಮ್ಮ ಸುತೇಜ್ ಎಂಟರ್ಪ್ರೈಸಸ್ ಮುಂಬೈ ಇದರ ವ್ಯವಸ್ಥಾಪಕ ನಿರ್ದೇಶಕರು ಸುಧಾಕರ್ ಶೆಟ್ಟರು ಕೂಡ, ಅವರು ಕೂಡ ಈ ಒಂದು ಕಂಬಳದ ವ್ಯವಸ್ಥೆಯಲ್ಲಿ ಸಂಪೂರ್ಣವಾಗಿ ದೂರದ ಮಂಗಳೂರಿನವರಾದರೂ ಕೂಡ ದೂರದ ಮುಂಬೈಯಲ್ಲಿ ಹೋಗಿ ತಮ್ಮ ಉದ್ದಿಮೆಯ ಜೀವನದ ಯಶಸ್ವಿ ಜೀವನವನ್ನು ನಡೆಸಿರುವಂಥ ಸಂದರ್ಭದಲ್ಲಿ ಅವರು ಕೂಡ ಬಂದು ಈ ಕಂಬಳದ ವ್ಯವಸ್ಥೆಯೊಂದಿಗೆ ಪೂರ್ಣವಾಗಿ ಜೋಡಿಸ್ಕೊಂಡಿದ್ದಾರೆ. ಹಾಗೆ ವೇದಿಕೆಯಲ್ಲಿದ್ದಂಥ ಹಿರಿಯರು ಬೇರೆ ಬೇರೆ ರೀತಿಯ ಕೊಡುಗೆಗಳನ್ನು ಸಮಾಜದಲ್ಲಿ ಕೊಟ್ಟವರು, ಎಲ್ಲರ ಸಹಕಾರಗಳು ಯಶಸ್ವಿಯಾಗಿ ದೊರಕ್ತ ಈ ಕಂಬಳ ಬಹುಮಾನ ಸಿಕ್ಕಿದಂಥ ಬಂಧುಗಳಿಗೆ ಚಿನ್ನದ ಪದಕ ತಮ್ಗೆ ಗೊತ್ತೇ ಇದೆ. ಇದನ್ನೆಲ್ಲವನ್ನ ಕೊಡುವಂಥ ಕೆಲಸ ಕಾರ್ಯಗಳು ಸಮಿತಿಯ ಕಡೆಯಿಂದ ಯಶಸ್ವಿಯಾಗಿ ಆಗತ್ತೆ. ನಾನು ತಮ್ಮ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ಮಂಗಳೂರು ನಗರ ಭಾಗ ಆದ ಕಾರಣ ನಮಗೆ ಬಹಳ ದೊಡ್ಡ ರೀತಿಯಲ್ಲಿ ಸ್ಥಳದ ಅಭಾವಗಳು ಸ್ಥಳದ ಅಭಾವಗಳು ಇರುವಂಥ ಸಂದರ್ಭದಲ್ಲಿ ನಮ್ಮಲ್ಲಿರುವಂಥ ವ್ಯವಸ್ಥೆಯೊಂದಿಗೆ ನಾವು ಒಳ್ಳೆ ರೀತಿಯ ಎದ್ದಂಥ ಜಾಗದಲ್ಲಿ ಒಳ್ಳೆ ರೀತಿಯ ವ್ಯವಸ್ಥೆಗಳನ್ನು ಮಾಡುವಂಥ ಕೆಲಸ ಕಾರ್ಯಗಳು ಮಾಡ್ತೇವೆ. ಒಟ್ಟಾರೆ ಈ ಕಂಬಳ ಯಶಸ್ವಿ ಆಗಲಿ ಅಂತ ಹೇಳೋದ್ರ ದೃಷ್ಟಿಯಲ್ಲಿ ಮಾಧ್ಯಮದವರು ದೊಡ್ಡ ರೀತಿಯ ಪ್ರಚಾರವನ್ನು ಕೊಡಬೇಕು. ಮಂಗಳೂರು ಭಾಗದಲ್ಲಿ ನಗರ ಭಾಗದಲ್ಲಿರುವಂಥದ್ದು ಮೂರು ಕಂಬಳ. ಒಂದು ಮಾನ್ಯ ಸಂಸದರ ನೇತೃತ್ವದಲ್ಲಿ ನಡೆಯುವಂಥ ಗೋಲ್ಡ್ ಪಿನ್ ಸಿಟಿಯಲ್ಲಿ ನಡೆಯುವಂಥ ಮಂಗಳೂರು ಕಂಬಳ, ಇನ್ನೊಂದು ಮಾನ್ಯ ಅನಿಲ್ ಶೆಟ್ಟಿಯವರು ಕೀರ್ತಿಶೇಷ ಜಯಗಂಗಾಧರ್ ಶೆಟ್ಟಿ ಪ್ರಾರಂಭ ಮಾಡಿದ, ಈಗ ಅನಿಲ್ ಶೆಟ್ಟಿ ಅವರು ಮುಂದುವರಿಸಿಕೊಂಡು ಹೋಗ್ತಾ ಇರುವಂಥ ಕಂಬಳ, ಇನ್ನೊಂದು ತಿರುವೇಲುಗುತ್ತು ವಾಮಂಜೂರು ನಡೆಯುವಂಥ ಕಂಬಳ. ಇದು ಮೂರು ಕಂಬಳ ಮಂಗಳೂರು ನಗರ ಭಾಗದ ಜನರಿಗೆ ಒಂದು ಆಕರ್ಷಣೆ ಮತ್ತು ನಗರದಲ್ಲಿದ್ದಂಥ ವಿದ್ಯಾರ್ಥಿಗಳು ವಿದ್ಯಾರ್ಥಿ ಸಮೂಹಕ್ಕೆ ಕಂಬಳದ ಬಗ್ಗೆ ಗೊತ್ತು ಮಾಡುವಂಥ ವಿಷಯಗಳು, ನಮ್ಮ ಸಂಸ್ಕೃತಿಯನ್ನು ಉಳಿಸುವಂಥ ದೃಷ್ಟಿಯಲ್ಲಿ ಅವರು ಕೂಡ ದೊಡ್ಡ ರೀತಿಯಲ್ಲಿ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಬೆಂಬಲವನ್ನು ಕೊಡಬೇಕು, ಬರಬೇಕು ಅಂತ ಹೇಳುವಂಥ ಆಮಂತ್ರಣವನ್ನು ಹೇಳ್ತಾ ತಮಗೆಲ್ಲರಿಗೂ ನಾನು ವಿಶೇಷವಾಗಿ ಸ್ವಾಗತವನ್ನು ಮಾಡ್ತಾ, ಏನಾದರೂ ಪ್ರಶ್ನೆಗಳಿದ್ದರೆ ಕೇಳ್ಬೋದು. ತಾವು ಬಹಳ ದೊಡ್ಡ ರೀತಿಯಲ್ಲಿ ಪ್ರಚಾರವನ್ನು ಮಾಡಿ ತಮ್ಮ ಸಹಕಾರವನ್ನು ನಾನು ಯಾಚಿಸ್ತೇನೆ. ಸಹಕಾರವನ್ನು ಕೊಡಿ, ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗಲಿ ಅಂತ ಹೇಳೋದು ಹೇಳ್ತಾ, ಇವತ್ತು ಕೂಡ ಪ್ರಾರಂಭದಲ್ಲಿ ಬೇರೆ ಬೇರೆ ದೇವಸ್ಥಾನ ದೇವಸ್ಥಾನಗಳಿಗೆ ಹೋಗಿ ಪ್ರಾರ್ಥನೆಯನ್ನು ಮಾಡಿ, ತದನಂತರ ನಾಡ್ದು ಕೂಡ ವಿಶೇಷವಾದಂಥ ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮ ಯಶಸ್ವಿಯಾಗುವಂಥ ದೃಷ್ಟಿಯಲ್ಲಿ ಸಕಲ ದೇವರ ದೈವಗಳ ಕೃಪಾ ಕಟಾಕ್ಷ ಈ ಸಮಿತಿಯ ಮೇಲೆ ಬಂದಂಥ ಎಲ್ಲ ಕಂಬಳಾಭಿಮಾನಿಗಳ ಮೇಲೆ ಇರಲಿ ಅಂತ ಹೇಳುವಂಥ ನಾನು ಹಾರೈ ಒಂದು ಹಾರೈಕೆಯನ್ನು ಹಾರೈಸ್ತಾ ಶುಭವನ್ನು ಕೊಡ್ತೇನೆ. ಏನಾದರೂ ಪ್ರಶ್ನೆಗಳಿದ್ರೆ ವಿಶೇಷವಾಗಿ ತಮ್ಮ ಪ್ರಶ್ನೆಗಳಲ್ಲಿ.
ಸೇರಿಸಿರುವಂಥ ಈ ಸಭೆಯಲ್ಲಿ ಪತ್ರಕರ್ತ ಮಾನ್ಯರುಗಳು, ಇವತ್ತಿನ ವಿಶೇಷ ಅನ್ವಿತರು ನೀವೇ. ಯಾಕೆಂತ ಹೇಳಿದರೆ, ಕಳೆದ ಹದಿನೈದು ವರ್ಷದಿಂದ ನಾವು ಆಚರಿಸಿಕೊಂಡು ಒಂದು ಹದಿನಾರನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ. ಒಂದೆರಡು ಪ್ರಶ್ನೆಗಳಿಗೆ ನಿಮ್ಮ ಉತ್ತರ ಸಿಕ್ಕಿತು. ಆದರೂ ಅದರಲ್ಲಿ ನಾನು ಅದನ್ನು ಬಿಚ್ಚಿ ಹೇಳುವುದು ಅಂತ ಹೇಳಿದರೆ, ಜಪ್ಪಿನ ಮೊಗರು ಗ್ರಾಮದಲ್ಲಿ ನಡೆದಂಥ ಕಂಬಳದಲ್ಲಿ ಹೊಸ ಹೊಸ ವಿಚಾರಗಳನ್ನೇ ನಾವು ಆವಿಷ್ಕರಿಸಿ ಕಳೆದ ಎರಡು ಕಂಬಳಗಳಲ್ಲಿ ನಿಯಮಿತ ರೂಪದಲ್ಲಿ ಆ ಕಂಬಳವನ್ನು ಮುಗಿಸುವಂಥ ಒಂದು ಕೀರ್ತಿ ಜಪ್ಪಿನ ಮೊಗರು ಕಂಬಳದವರಿಗೆ ಲಭಿಸಿದೆ. ಅದನ್ನೇ ಪಾಲಿಸ್ತಾ ಬಂದಿದ್ದಾರೆ. ಆ ನಂತರ ನಡೆಯುವಂಥ ಇಲ್ಲಿ ತಿರುವೈಲ್ಗುತ್ತಿನಲ್ಲಿ ನಡೆದ ಕಂಬಳದಲ್ಲಿ ಕೂಡ ಇದೇ ಇಲ್ಲಿಯ ಜನರೇ ಅಲ್ಲಿ, ಅಲ್ಲಿಯ ಜನರೇ ಇಲ್ಲಿದ್ದರಿಂದ ಇದನ್ನೇ ಫಾಲೋ ಮಾಡಿ ಒಂದು ಇವರಿಗಿಂತಲೂ ಒಂದು ಹೆಜ್ಜೆಯಲ್ಲಿ ಮುಂದಿಟ್ಟರು. ಕಂಬಳಕ್ಕೆ ಒಂದು ನಾಂದಿ ಆಯ್ತದು. ಕೆಲವೊಂದು ಕಡೆಗಳಲ್ಲಿ ಕಂಬಳ ಲೇಟ್ ಆದದ್ದು ಹೌದು, ಅದಕ್ಕೆ ಅವರದ್ದೇ ಆದ ಕೆಲವು ಸಮಸ್ಯೆಗಳು ಇರ್ತವೆ. ಜಾಸ್ತಿ ಕೋಣಗಳು ಬಂದರೆ ಆ ಕೋಣಗಳನ್ನು ಬಿಡಿಸುವ ಓಡಿಸುವ ಒಂದು ಜವಾಬ್ದಾರಿಯನ್ನು ಅವರಿಗೆ ನಾವು ಕೊಟ್ಟದ್ದರಿಂದ ಕೆಲವೊಂದು ವಿಚಾರಗಳಲ್ಲಿ ನಾವು ಕೈ ಹಾಕುವಾಗಿಲ್ಲ. ಅರ್ಧರ್ಧೇ ಒಂದು ಚೌಕಟ್ಟುಂಟು, ಆ ಚೌಕಟ್ಟು ಪ್ರಕಾರ ನಮ್ಮ ವಿಚಾರದಲ್ಲಿ ಯೋಚಿಸುವಾಗ ಜಪ್ಪಿನ ಮೊಗರಿಗೆ ಮೊದಲೊಂದು ಕಾಲದಲ್ಲಿ ಸ್ವಲ್ಪ ಕಷ್ಟ ಇದ್ದರೂ ಕೂಡ ಈಗ ನಾಲ್ಕೂ ಕಡೆಯಿಂದ ಬರುವಂಥ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಮಾನ್ಯ ಶಾಸಕರೇ ನಮ್ಮ ರಾಜ್ಯ ಮುಂದಾಳುತ್ವವಾಗಿ ರಾಜಮುದ್ರೆಯನ್ನು ಹೊಂದಿದ್ದ ವ್ಯಕ್ತಿಯೇ ಇವತ್ತು ನಮಗೆ ಅಧ್ಯಕ್ಷ ಸ್ಥಾನದಲ್ಲಿ ಇದ್ದುಕೊಂಡದ್ದರಿಂದ ನಮ್ಮ ಕಷ್ಟಗಳನ್ನೆಲ್ಲ ಅರಿತು ನಾಲ್ಕು ಕಡೆಯಿಂದ ಬರುವ ಮಾರ್ಗದ ಒಂದು ತೊಂದರೆ ಇತ್ತು, ಆ ಮಾರ್ಗದ ತೊಂದರೆಯನ್ನು ಕೂಡ ಪರಿಹರಿಸಿ ನಮ್ಮ ಜಪ್ಪಿನ ಮೊಗರಿನಲ್ಲಿ ಇನ್ನೊಂದು ವಿಶೇಷತೆ ಅಂತ ಹೇಳಿದರೆ ಎಲ್ಲ ಜನರು ಬಂದು ಸೇರುವಂಥ ಜಾಗ ನಮ್ಮದಾಗಿಂಟು. ಕೇರಳಕ್ಕೂ ಸನಿಹದಲ್ಲಿ ಇದ್ದದ್ದರಿಂದ ತುಂಬ ಭಕ್ತಾದಿಗಳು ಬಂದು ಕಂಬಳದ ಒಂದು ಇದರ ಅದರ ಒಂದು ಇಂಟ್ರೆಸ್ಟ್ ಇಟ್ಕೊಂಡು ಒಂದು ನಾಡ ಹಬ್ಬದ ರೂಪದಲ್ಲಿ ನಾವು ಆಚರಿಸ್ತಾ ಇದ್ದೇವೆ. ಆದ್ದರಿಂದ ಅದಕ್ಕೆ ದೇವರದ್ದು ಕೂಡ ಸರಕಾರ ಸರಕಾರ ಅಂದರೆ ಮೊದಲಿನ ಕಾಲದಲ್ಲಿ ರಾಜರೇ ನಡೆಸುತ್ತಿದ್ದ ಕಂಬಳಗಳಂತೆ. ಆದ್ದರಿಂದ ಈಗ ರಾಜಮುದ್ರೆಯನ್ನು ಹೊಂದಿರುವಂಥ ವ್ಯಕ್ತಿ ನಮಗೆ ಅಧ್ಯಕ್ಷರಾಗಿ ಬಂದದ್ದು ಕೂಡ ಅದಕ್ಕೊಂದು ರಾಜಕಳೆ ತುಂಬುತ್ತದೆ. ಸರ್ಕಾರ ಕೂಡ ಇದಕ್ಕೆ ಮಾನ್ಯತೆ ಕೊಡ್ತಾ ಉಂಟು. ಎಲ್ಲರೂ ಸರಿಯಾಗಿ ವರ್ತಿಸಿದ್ದರಿಂದ ಕಳೆದ ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ ಯಾವುದೇ ಒಂದು ಕೊರತೆ ಅಥವಾ ಯಾವುದೇ ಒಂದು ಅಪಘಾತಗಳು ಅಥವಾ ಅಪಚಾರಗಳು ಬಾರದಂಥ ರೀತಿಯಲ್ಲಿ ನಡೆಸಿಕೊಂಡಂಥ ಬಂದ ದಾರಿ ಉಂಟು ನಮಗೆ. ದೇವರು ಇದನ್ನೇ ನಮಗೆ ಕರುಣಿಸಲಿ, ನಿಮ್ಮೆಲ್ಲರ ಸಹಕಾರ ನಮಗೆ ದಕ್ಕಲಿ.